ನಮಸ್ಕಾರ ಸ್ನೇಹಿತರೆ, AJ EDUCATIONಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಅಕ್ಕ ಮಹಾದೇವಿಯ ಗುಹೆ ಎಲ್ಲಿದೆ? ಆಪ್ಷನ್ಸ್: ರಾಯಚೂರು, ತಿರುಪತಿ, ಶ್ರೀಶೈಲಂ, ಮಧುರೈ. ಸರಿಯಾದ ಉತ್ತರ ಶ್ರೀಶೈಲಂ. ಅಕ್ಕ ಮಹಾದೇವಿಯವರ ಗುಹೆ ಸುಕ್ಷೇತ್ರ ಶ್ರೀಶೈಲಂನಲ್ಲಿ ಇದೆ. ರೂಬಲ್ ಯಾವ ದೇಶದ ನಾಣ್ಯ? Options: Russia, France, Jerusalem, Australia. ಸರಿಯಾದ ಉತ್ತರ ಫ್ರಾನ್ಸ್. ಭೂಮಿಗೆ ಇರುವ ನೈಸರ್ಗಿಕ ಉಪಗ್ರಹಗಳು ಎಷ್ಟು? ಆಪ್ಷನ್ಸ್: ಮೂರು, ಎರಡು, ಐದು, ಒಂದು. ಸರಿಯಾದ ಉತ್ತರ ಒಂದು. ಕ್ಯಾಡ್ಮಿಯಂ ಧಾತುವಿನ ಸಂಕೇತವೇನು? Options: K D, C Y, C K, C D. ಸರಿಯಾದ ಉತ್ತರ ಸಿ ಡಿ. ಹಾರುವ ಹಾವುಗಳು ಯಾವ ದೇಶದಲ್ಲಿ ಕಂಡುಬರುತ್ತವೆ? Options: Pakistan, Saudi Arabia, Cambodia, Bharat. ಸರಿಯಾದ ಉತ್ತರ ಕಾಂಬೋಡಿಯಾ. ಡಾಕ್ಟರ್ ಬ್ರೋ ಅವರು ಯಾವ ಸಮಾಜಕ್ಕೆ ಸೇರಿದವರು? ಆಪ್ಷನ್ಸ್: ಶೆಟ್ಟಿ, ಬ್ರಾಹ್ಮಣ, ವಾಲ್ಮೀಕಿ ಸಮಾಜ, ನಾಯ್ಡು. ಸರಿಯಾದ ಉತ್ತರ ಬ್ರಾಹ್ಮಣ. ಕರ್ನಾಟಕದ ಪ್ರಖ್ಯಾತ ಯೂಟ್ಯೂಬರ್ ಆಗಿರ್ತಕ್ಕಂತಹ ಡಾಕ್ಟರ್ ಬ್ರೋ ಅವರು ಬ್ರಾಹ್ಮಣ ಸಮಾಜಕ್ಕೆ ಸೇರಿದವರಾಗಿದ್ದಾರೆ.